ಕೇಂದ್ರ ಸರ್ಕಾರವು ಬಡವರು ಮತ್ತು ಕಡಿಮೆ ಆದಾಯದ ಜನರಿಗಾಗಿ ಅನೇಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳಲ್ಲಿ ಒಂದು ಪ್ರಮುಖ ಯೋಜನೆ ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆ. ಈ ಯೋಜನೆಯನ್ನು ಸ್ವತಃ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಹಲವಾರು ಬಾರಿ ಉಲ್ಲೇಖಿಸಿದ್ದಾರೆ. ಸಣ್ಣ ವ್ಯಾಪಾರಿಗಳು, ಬೀದಿ ಬದಿ ವ್ಯಾಪಾರಿಗಳು ಮತ್ತು ಉದ್ಯೋಗ ಪ್ರಾರಂಭಿಸಲು ಬಯಸುವವರಿಗೆ ಇದು ಹೊಸ ಆರ್ಥಿಕ ಸಹಾಯವನ್ನು ನೀಡುತ್ತಿದೆ. ಅಡ್ಡಗೆರೆ. ಯೋಜನೆಯ ಉದ್ದೇಶ: ಭಾರತದ ಲಕ್ಷಾಂತರ ಜನರು ತಮ್ಮ ಜೀವನೋಪಾಯವನ್ನು ಬೀದಿ ಬದಿ ವ್ಯಾಪಾರಗಳ ಮೂಲಕ ನಡೆಸುತ್ತಿದ್ದಾರೆ. ತರಕಾರಿಗಳಿಂದ ಹಣ್ಣುಗಳವರೆಗೆ, ಚಹಾ ಅಂಗಡಿಯಿಂದ ಸಣ್ಣ ಮಳಿಗೆಗಳವರೆಗೆ ಎಲ್ಲರಿಗೂ ಈ ಯೋಜನೆ ಉಪಯುಕ್ತವಾಗಿದೆ. ಈ ಜನರಿಗೆ ಬ್ಯಾಂಕ್ಗಳಿಂದ ಸಾಲ ಪಡೆಯುವುದು ಸುಲಭವಾಗಿರಲಿಲ್ಲ. ಅದಕ್ಕಾಗಿ ಸರ್ಕಾರವು PM Svanidhi ಯೋಜನೆ ಅನ್ನು ಪ್ರಾರಂಭಿಸಿದೆ. ಈ ಯೋಜನೆಯಡಿ ಒಟ್ಟು 80,000 ರೂಪಾಯಿರವರೆಗೆ ಸಾಲ ಪಡೆಯಬಹುದು. ಆದರೆ ಈ ಮೊತ್ತವನ್ನು ಒಂದೇ ಬಾರಿ ನೀಡಲಾಗುವುದಿಲ್ಲ. ಮೂರು ಹಂತಗಳಲ್ಲಿ ನೀಡಲಾಗುತ್ತದೆ. ಮೊದಲ ಹಂತ 10,000 ರೂಪಾಯಿ. ಎರಡನೇ ಹಂತ 20,000 ರೂಪಾಯಿ. ಮೂರನೇ ಹಂತ 50,000 ರೂಪಾಯಿ. ಮೊದಲ ಹಂತದಲ್ಲಿ ಪಡೆದ ಸಾಲವನ್ನು ಸರಿಯಾಗಿ ಮರುಪಾವತಿ ಮಾಡಿದ ನಂತರ ಎರಡನೇ ಹಂತದ ಸಾಲ ಸಿಗುತ್ತದೆ. ಹಾಗೇ ಎರಡನೇ ಹಂತದ ಸಾಲವನ್ನು ಮರುಪಾವತಿಸಿದ ಮೇಲೆ ಮೂರನೇ ಹಂತದ ದೊಡ್ಡ ಮೊತ್ತ ಲಭ್ಯವಾಗುತ್ತದೆ. ಅಂತಿಮವಾಗಿ, ಅರ್ಹ ವ್ಯಕ್ತಿಗಳು ಒಟ್ಟು 80,000 ರೂಪಾಯಿರವರೆಗೆ ಸಾಲ ಪಡೆಯಬಹುದು. ಈ ಸಾಲ ಪಡೆಯಲು ಯಾವುದೇ ಗ್ಯಾರಂಟಿ ಅಗತ್ಯವಿಲ್ಲ. ಕೇವಲ ಆಧಾರ್ ಕಾರ್ಡ್, ವಿಳಾಸ ಪುರಾವೆ ಮತ್ತು ಬ್ಯಾಂಕ್ ಖಾತೆ ಸಂಖ್ಯೆ ಸಾಕು. ಅದರ ಜೊತೆಗೆ ಸಾಲವನ್ನು ಅತ್ಯಂತ ಕಡಿಮೆ ಬಡ್ಡಿದರದಲ್ಲಿ ನೀಡಲಾಗುತ್ತದೆ. ಇದೇ ಅಲ್ಲ, ಸರಿಯಾಗಿ ಕಂತುಗಳನ್ನು ಪಾವತಿಸಿದವರಿಗೆ ಸರ್ಕಾರವು 7% ಬಡ್ಡಿ ಸಹಾಯಧನ ನೀಡುತ್ತದೆ. PM Svanidhi ಯೋಜನೆ ಅಡಿಯಲ್ಲಿ ಡಿಜಿಟಲ್ ಪಾವತಿಗಳನ್ನು ಪ್ರೋತ್ಸಾಹಿಸಲಾಗುತ್ತಿದೆ. ಆ ಕಾರಣಕ್ಕೆ ವ್ಯವಹಾರಿಗಳು ಡಿಜಿಟಲ್ ಮೂಲಕ ಪಾವತಿಗಳನ್ನು ಸ್ವೀಕರಿಸಿದರೆ ಅವರಿಗೆ ವಾರ್ಷಿಕ 1200 ರೂಪಾಯಿ ಕ್ಯಾಶ್ ಬ್ಯಾಕ್ ನೀಡಲಾಗುತ್ತದೆ. ಇದು ವ್ಯಾಪಾರಿಗಳಿಗೆ ಹೆಚ್ಚುವರಿ ಲಾಭವನ್ನು ನೀಡುವಂತಿದೆ. ಈ ಯೋಜನೆಯ ಮುಖ್ಯ ಲಾಭಾರ್ಥಿಗಳು ಬೀದಿ ಬದಿ ವ್ಯಾಪಾರಿಗಳು. ತರಕಾರಿ, ಹಣ್ಣು, ಹೂವು ಮಾರುವವರು, ಸಣ್ಣ ಅಂಗಡಿ ನಡೆಸುವವರು, ಟೀ ಅಂಗಡಿ, ಚಿಲ್ಲರೆ ವ್ಯಾಪಾರಿಗಳು ಎಲ್ಲರೂ ಈ ಯೋಜನೆಯಡಿ ಬರಬಹುದು. ಹೊಸ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವವರು ಸಹ ಈ ಯೋಜನೆಗೆ ಅರ್ಜಿ ಹಾಕಬಹುದು. ಹೀಗಾಗಿ ಇದು ದುಡಿಯುವ ಬಂಡವಾಳದ ಅಗತ್ಯಗಳನ್ನು ಪೂರೈಸುವ ಒಂದು ಉತ್ತಮ ಅವಕಾಶ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು? ಯೋಜನೆಗೆ ಅರ್ಜಿ ಹಾಕಲು ಹತ್ತಿರದ ಯಾವುದೇ ಸಾರ್ವಜನಿಕ ವಲಯದ ಬ್ಯಾಂಕ್ಗೆ ಭೇಟಿ ನೀಡಬೇಕು. ಅಲ್ಲಿ ಒಂದು ಸರಳ ಫಾರ್ಮ್ ನೀಡಲಾಗುತ್ತದೆ. ಅದರಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳು ಮತ್ತು ವ್ಯವಹಾರದ ಮಾಹಿತಿ ನಮೂದಿಸಬೇಕು. ಅದರ ಜೊತೆಗೆ ಈ ದಾಖಲೆಗಳನ್ನು ಸಲ್ಲಿಸಬೇಕು: ಆಧಾರ್ ಕಾರ್ಡ್, ವಿಳಾಸ ಪುರಾವೆ, ಬ್ಯಾಂಕ್ ಖಾತೆ ಸಂಖ್ಯೆ. ಅರ್ಜಿಯನ್ನು ಬ್ಯಾಂಕ್ ಪರಿಶೀಲಿಸಿದ ನಂತರ ಸಾಲ ಮಂಜೂರು ಮಾಡಲಾಗುತ್ತದೆ. ಹೀಗಾಗಿ ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಸಣ್ಣ ವ್ಯಾಪಾರಿಗಳಿಗೆ PM Svanidhi ಯೋಜನೆ ಒಂದು ದೊಡ್ಡ ಆರ್ಥಿಕ ನೆರವು. ಯಾವುದೇ ಗ್ಯಾರಂಟಿ ಇಲ್ಲದೆ, ಕಡಿಮೆ ಬಡ್ಡಿದರದಲ್ಲಿ, ಸುಲಭ ಕಂತುಗಳಲ್ಲಿ ಮರುಪಾವತಿ ಮಾಡುವಂತ ಈ ಯೋಜನೆ ಜನರ ಜೀವನೋಪಾಯವನ್ನು ವಿಸ್ತರಿಸಲು ಸಹಾಯ ಮಾಡುತ್ತಿದೆ.
ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಸಾವಿರಾರು ಕುಟುಂಬಗಳು ಈಗಾಗಲೇ ಪ್ರಯೋಜನ ಪಡೆಯುತ್ತಿವೆ. ನೀವು ಸಹ ಅರ್ಜಿ ಹಾಕಿ, ಇದರ ಸದುಪಯೋಗ ಪಡೆಯಿರಿ. ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆ, ಬಡವರ ಹಿತಕ್ಕಾಗಿ, ಸಣ್ಣ ವ್ಯಾಪಾರಿಗಳಿಗೆ ದೊಡ್ಡ ಸಹಾಯ.